ಅಬ್ಬಾ, ನಿಮಗೆ ಏನಾದ್ರು ಸೊಳ್ಳೆ ಬೇಕಾದ್ರೆ ಇಲ್ಲಿ ಬನ್ನಿ ಆಯ್ತಾ? ತುಂಬ ಸೊಳ್ಳೆ ಉಂಟು. ಅದು ಕೂಡ ಎಂತ ಮಾಡಿದ್ರು ಹೋಗುದಿಲ್ಲ. ನೋಡಿ ಇಲ್ಲಿ ನೋಡಿ, ಫು, ಫು.
ಫ್ರೆಶ್ ಸೊಳ್ಳೆ.
ಕತ್ತಿ ನೋಡಿ, ಪರ್ತೇ ಇಲ್ಲ. ಮತ್ತೆ ಕಂಟೆಂಟ್ ಇದ್ರೆ ಅವರೇ ಕರೀತಾರೆ ಇದನ್ನು ವಿಡಿಯೋ ಮಾಡು ಅಂತ. ಸೊ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ ಇವರು. ನನ್ನೊಟ್ಟಿಗೆ ವಿಡಿಯೋ ಮಾಡಲಿಕ್ಕೆ ಬರುದಿಲ್ಲ, ಮಾತಾಡಲಿಕ್ಕೆ ಬರುದಿಲ್ಲ. ಇಲ್ಲಿ ಎರಡು ಚೇರಂಟೆ ಉಂಟು, ಮತ್ತೆ ಅದು ಕಪ್ಪಿದೆಲ್ಲ ತುಂಬ ಉಂಟು ಚೇರಂಟೆ. Hi, welcome back to VJ Kavitha's world YouTube channel. ಕೆಲಸಕ್ಕೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಉಜಿರೆಗೆ ಹೋಗಿದ್ದೆ. ಈಗ ತೋಟಕ್ಕೆ ಬಂದಿದ್ದೇನೆ. ಹಸ್ಬೆಂಡಲ್ಲಿ ಹುಲ್ಲು ಕಡಿತಿದ್ದಾರೆ, ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡೋದು ಬಂದಿದ್ದೇನೆ. ಮತ್ತು ಮೊನ್ನೆ ಗಿಫ್ಟ್ ಕಳಿಸಿಕೊಟ್ಟಿದ್ದಲ್ಲ, ಕ್ವಶನ್ಗೆ ಆನ್ಸರ್ ಮಾಡಿದವರಿಗೆ, ಪ್ರೀತಿ ಅನ್ನುವರಿಗೆ ಮುಂಬೈಗೆ. ಸೊ ಅದು ಯಾವ ಗಿಫ್ಟ್ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೇನೆ. ಅವರು ವಿಡಿಯೋ ಕಳಿಸಿದ್ದಾರೆ, ಸೊ ತೋರಿಸ್ತೇನೆ. ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಹಾಂ, ಅವ್ರು ಹೇಳುದು ಮೊನ್ನೆ ಡ್ರೆಸ್ಸಲ್ಲಿದ್ದೇನೆ ಅಂತ ಹಾಕಬೇಡ ಅಂತ. ಅದು ಒಗಿಲಿಲ್ವಾ? ಅವರು ಹುಲ್ಲಿಗೆ ಬರುವಾಗ ಇದೇ ಡ್ರೆಸ್ ಹಾಕ್ತಾರೆ. ಅದಕ್ಕೆ ಅವರಿಗೆ ಎಂತ? ಹುಲ್ಲು ಕಡಿತುಂಟಾ? ಅಲ್ಲ ಸಾರಿ, ಸೊಳ್ಳೆ ಕಡಿತುಂಟಾ? ಸೊಳ್ಳೆ ಕಡಿತುಂಟು. ಹಾ, ಪೆರಿತೇನೆ ಇಲ್ಲಿ. ಇನ್ನು ಹೇಳಬೇಡಿ ಮೇಕಪ್ ಎಲ್ಲ ಮಾಡಿಕೊಂಡು ತೋಟಕ್ಕೆ ಬಂದಿದ್ದೇನೆ ಅಂತ. ನಾನು ಅದೇ ಹೋಗಿದ್ದೆ ಅಂತ ಹೇಳಿದಲ್ಲ, ಹೋದ ಬಂದ ತಕ್ಷಣ ಈ ಕಡೆ ಬಂದೆ. ಯಾವಾಗಲೂ ಅತ್ತೆ ಬರ್ತಾರೆ ಇಲ್ಲಿಗೆ ಇವರೊಟ್ಟಿಗೆ ಹುಲ್ಲು ತೆಗಿಲಿಕ್ಕೆ. ಇವತ್ತು ಅತ್ತೆಯನ್ನು ಮಗು ಹತ್ರ ಕೂರಿಸಿ ನಾನು ಬಂದಿದ್ದೇನೆ. ನಂಗೇನು ಗೊತ್ತಿಲ್ಲ, ಆದರೆ ಕಲಿತಿದ್ದೇನೆ ಅಷ್ಟೇ. ಸ್ಲೋ ಇವರು ಗಂಡ ಸ್ವಲ್ಪ ಇಣುಕಿ. ಫಸ್ಟಿಗೆ ಇದು ಗಿಫ್ಟ್ ಯಾವುದು ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ, ಏನು ಗಿಫ್ಟ್ ಕೊಟ್ಟಿದ್ದೇನೆ ಅಂತ. ಅಬ್ಬಾ, ಉಮಿಲ್ ಮಂಡದು ಹೆಂಗೆ ಹಾಕುದಬ್ಬು. ಎಸ್, ಫಸ್ಟಿಗೆ ಗಿಫ್ಟ್ ಯಾವುದು ಅಂತ ನೋಡ್ಕೊಂಡು ಬನ್ನಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ.
ಬಚ್ಚಿತು ಗೈಸ್, ಬಾಳೆಹಣ್ಣು ಸಿಕ್ಕಿತು. ಇಲ್ಲಿ ಬಾಳೆ ಗಿಡ ಎಲ್ಲ ತುಂಬ ಉಂಟು. ನನಗಿಲ್ಲಿ ಚೇರಂಟೆ ಉಂಟಲ್ಲ, ಅದಕ್ಕೆ ಗಲೀಜಾಗುದು. ನನಗೆ ಚೇರಂಟೆ ಮಾತ್ರ ನನಗೆ ಆಗುದಿಲ್ಲ. ನೋಡಿ, ತೋಟಕ್ಕೆ ಬಂದು ಫೂ, ಎಷ್ಟು ಸೊಳ್ಳೆ! ಥಕ್ ಥಕ್. ಸೊಳ್ಳೆ ಮುಖದಲ್ಲಿ ಕೂತ್ರೆ ಕೆಪ್ಪೆಗೆ ಬಡಿತಾರೆ. ಆ
ಈ ಹೊಸ ಟಾಟ ಬರ್ತದೆ.
ಫು. ಕೆಪ್ಪೆಯಲ್ಲಿ ಕೂತ್ರೆ ಕೆಪ್ಪೆಗೆ ಬಡಿತಾರೆ ಇವರು. ನನಗೆ ಜಾಸ್ತಿ ಹುಲ್ಲು ತೆಗಿಲಿಕ್ಕೆ ಆಗುದಿಲ್ಲ, ಅದಕ್ಕೆ ಸ್ವಲ್ಪ ಹುಲ್ಲು ಕಡ್ದು ಇಷ್ಟು ಮಾಡಲಿಲ್ಲ. ಇದು ಸ್ವಲ್ಪ ಅವರು, ಸ್ವಲ್ಪ ನಾನು, ಒಂದು ಕಾಲು ಹಸಿ ನಾನು ಮಾಡಿದೆ ಅಷ್ಟೆ. ಬಾ, ಸೊಳ್ಳೆ ಕಾಟದಲ್ಲಿ ನಿಲ್ಲಿಕ್ಕಾಗುದಿಲ್ಲ ಇಲ್ಲಿ, ಅಷ್ಟು ಸೊಳ್ಳೆ ಉಂಟು. ಅದೇ ನೀರು ನೀರು ಸೊಳ್ಳೆ ಅಂತ ಹೇಳ್ತಾರೆ, ನೀರು ಮಿಲ್, ನೀರು ನೀರು ಸೊಳ್ಳೆ ಅಲ್ಲ, ನೀರು ಮಿಲ್. ಇವತ್ತು ಒಂದು ಬೆಳಿಗ್ಗೆ ಹೋಗಿದ್ದೇನೆ, ಒಂದು ಬೆಳಿಗ್ಗೆ ಅಲ್ಲ, ಎಷ್ಟು, ಒಂದು 10, 10:30 ಗಂಟೆಗೆ ಹೋಗಿದ್ದೇನೆ. ಬರುವಾಗ 4 ಗಂಟೆ ಆಗಿದೆ. ಸೊ ಮಗುವನ್ನೆಲ್ಲ ನೋಡ್ಕೊಂಡದ್ದು ಮಾಮಿ ಮತ್ತು ಅಕ್ಕ ಎಲ್ಲ ನೋಡಿಕೊಂಡಿದ್ರು ಮಗುವನ್ನು. ಅದಕ್ಕೆ ರಾಗಿ ಅದು ಇದು ಅಂತೆಲ್ಲ ಪಾಪ ಕೊಟ್ಟರು. ಅವರು ನೋಡ್ಕೊಂಡಿದ್ರಿಂದ ನನಗೆ ಹೋಗ್ಲಿಕ್ಕೆ ಆಯಿತು. ಮತ್ತು ಮೊನ್ನೆ ಯಾರು ಕೇಳಿದ್ದು, ನೀವೀಗ ಕೆಲಸಕ್ಕೆ ಹೋಗುದಿಲ್ವಾ, ತೋಟದಲ್ಲಿ ಕೆಲಸವ ಅಂತ ಕೇಳಿದ್ರಿ ಮೊನ್ನೆದು vlog ನೋಡಿ. ಅಲ್ಲ ಆಯ್ತಾ, ನಾನು ಕೆಲಸಕ್ಕೆ ಹೋಗ್ತಿದ್ದೇನೆ. ಹಾಗೆ ಹಸ್ಬೆಂಡಿಗೆ ಹೆಲ್ಪ್ ಆಗಲಿ ಅಂತ ತೋಟಕ್ಕೆ ಕೂಡ ಬರುದು. ನಾನೇನು ತುಂಬ ಕೆಲಸ ಏನು ಮಾಡೋದಿಲ್ಲ, ಗೊತ್ತಿದ್ದಷ್ಟು ಸ್ವಲ್ಪ ಸ್ವಲ್ಪ ಮಾಡೋದು, ಮತ್ತು ಕಲಿತಿದ್ದೇನೆ ಅಷ್ಟೇ. ನನ್ನ ಅಮ್ಮ ಹೇಳಿದ್ದಾರೆ, ಯಾವ ಕೆಲಸ ಕೂಡ ಗೊತ್ತಿಲ್ಲ ಅಂತ ಹೇಳಬಾರ್ದು, ಎಲ್ಲ ಕೆಲಸ ಕಲ್ತುಕೊಳ್ಬೇಕು ಅಂತ. ಹಾಂ, ಅವ್ರು ಹೇಳುದು ನೋಡಿ, ಅಮಾವಾಸ್ಯೆಗರ ಹುಣ್ಣಿಮೆಗರ ತೋಟಕ್ಕೆ ಬರ್ಪುನಿ. ಅಮಾವಾಸ್ಯೆಗರ ಹುಣ್ಣಿಮೆಗೆ ಬರೀರ ಏನ್ ಬರ್ತದೆ ಒಂಜಿ ವಾರ ಆತಿಜಿ. ಅಪ್ಪ ಬರೋದಿಜ್ಜಾನೆ, ನಾನು ಬೇಲೆ ಪೋಂದಿಜ್ಜಾನ ಫುಲ್ ಟೈಮ್. ಇತ್ತೆ ಪಾರ್ಟ್ ಟೈಮ್ ಪೋಯಿನಿಟ್ಟು ಬರ್ರೆ ಅಪ್ಪಣಪ್ಪ. ಗೈಸ್, ನಿಮಗೆ ಏನಾದರೂ ಸೊಳ್ಳೆ ಬೇಕಾದ್ರೆ ಇಲ್ಲಿ ಬನ್ನಿ ಆಯ್ತಾ, ತುಂಬ ಸೊಳ್ಳೆ ಉಂಟು. ಅದು ಕೂಡ ಎಂತ ಮಾಡಿದ್ರು ಹೋಗುದಿಲ್ಲ. ನೋಡಿ ಇಲ್ಲಿ ನೋಡಿ, ಫು ಫು.
ಫ್ರೆಶ್ ಸೊಳ್ಳೆ.
ಕತ್ತಿ ನೋಡಿ, ಪರ್ತೇ ಇಲ್ಲ. ಮತ್ತೆ ಇದರಲ್ಲಿ ಎಂತ ಹುಲ್ಲು ಕಡಿಯುದು, ಸ್ನಾನ ಮಾಡಲಿಕ್ಕೆ ಸಾಗುದಿಲ್ಲ ಕತ್ತಿಯನ್ನು ಇವರಿಗೆ. ಹೂ, ಹೂ. ಇವರಿಗೆ ಕೂಡ ಸೊಳ್ಳೆ ಕಡಿತುಂಟು. <laughs> ಎಷ್ಟು ಸೊಳ್ಳೆ ಇದೆ. ನಮ್ಮ thota ಒಂದ್ಸಲ ಫುಲ್ ನೋಡಿ.
ಇನ್ನು ಸ್ವಲ್ಪ ಆ ಕಡೆ ಉಂಟು. ಅಯ್ಯಪ್ಪ, ಕೆಲವೊಮ್ಮೆ ತುಂಬ ಬೇಜಾರಾಗೋದಾಯ್ತಾ. ಯಾಕಂತ ಹೇಳಿದರೆ ವ್ಯೂಸ್ ತುಂಬ ಕಡಿಮೆ ಬರ್ತುಂಟು. ನಾನು ವೀಡಿಯೋ ಹಾಕಿ ಎಂತ ಪ್ರಯೋಜನ? ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಅದಕ್ಕೆ ಇಂಟರ್ನೆಟ್ ಎಲ್ಲ ಅಬ್ಬಬ್ಬ ಎಕ್ಸ್ಟ್ರಾ ಪ್ಯಾಕ್ ಎಲ್ಲ ಹಾಕಿ ಅಪ್ಲೋಡ್ ಮಾಡಿ ಒಮ್ಮೊಮ್ಮೆ 3 GB ಎಲ್ಲ ಇರ್ತದೆ ವೀಡಿಯೋ. ನಾನಂದರೆ ಹೈ ಕ್ವಾಲಿಟಿ ವೀಡಿಯೋ ಅಪ್ಲೋಡ್ ಮಾಡೋದು, ಹಾಗಾಗಿ ಅದಕ್ಕೆಲ್ಲ MB ಜಾಸ್ತಿ ಬೇಕಾಗ್ತದೆ, ಇಂಟರ್ನೆಟ್ ಎಲ್ಲ ಜಾಸ್ತಿ ಬೇಕಾಗ್ತದೆ. ನೆಟ್ ಪ್ಯಾಕ್ ಎಲ್ಲ ಜಾಸ್ತಿ ಹಾಕಿ ಎಕ್ಸ್ಟ್ರಾ ಪ್ಯಾಕ್ ಎಲ್ಲ ಹಾಕಿ ಅಪ್ಲೋಡ್ ಮಾಡ್ತೇನೆ. ವ್ಯೂಸ್ ಕಡಿಮೆ ಬಂತು ಅಂತ ಹೇಳುವಾಗ ಲಾಸೇ, ಬಟ್ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಗುತ್ತೆ ಅಂತ ನಂಬಿಕೆ ಉಂಟು. ಹಾಗಾಗಿ ವೀಡಿಯೋಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ಜಮ್ಮು ನೇರಳೆ ಮರ ಉಂಟು, ಅದಕ್ಕೆ ಬಂದೆ ನಿಮಗೆ ಕೂಡ ಒಮ್ಮೆ ತೋರಿಸುವ ಅಂತ. ರೆಡ್ ಕಲರ್ ಜಮ್ಮು ನೇರಳೆ ನೋಡಿ, ಜಮ್ಮು ನೇರಳೆ ಕಾಣ್ತದ? ಸಣ್ಣ ಗಿಡದಲ್ಲಿ ಆಗಿದೆ ಜಮ್ಮು ನೇರಳೆ. ಮತ್ತು ಇನ್ನೊಂದ್ಸಲ ನಾನು ಆ ಕಡೆ ಹೋದರೆ ಅದು ಸ್ವಲ್ಪ ಆಚೆ ಹೋಗಬೇಕು. ನನ್ನ ಭಾವ ಒಂದು ನರ್ಸರಿ ಉಂಟು, ನಮ್ಮದೇ ಜಾಗ, ಅಲ್ಲಿ ನರ್ಸರಿ ಉಂಟು. ಆ ನರ್ಸರಿಯಲ್ಲಿ ಕೆಲವೊಂದಿಷ್ಟು ಗಿಡಗಳೆಲ್ಲ ಉಂಟು, ಅದನ್ನೆಲ್ಲ ತೋರಿಸ್ತೇನೆ ನಿಮಗೆ. ಒಂದು ವೇಳೆ ಬೇಕು ಅಂತ ಇದ್ದರೆ ನಂಬರ್ ಹಾಕ್ತೇನೆ, ಹೋಲ್ಸೇಲ್ ರೇಟಿಗೆ ಕೊಡ್ತಾರೆ ಅವರು. ಮತ್ತು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಒಂದು ನರ್ಸರಿದ್ದು ನಾನು ಡೀಟೇಲ್ ಹಾಕಿದ್ದೆ. ಅವರು ಕೂಡ ಅಷ್ಟು ಅಲ್ಲೇ ಇದ್ದರು ಮೊದಲು ಭಾವ, ನಂತರ ಇಲ್ಲಿ ನರ್ಸರಿ ಹಾಕಿದ್ದಾರೆ ಮನೆಯಲ್ಲಿ ಕೂಡ. ಸೊ ಏನಾದರೂ ನಿಮಗೆ ಹೋಲ್ಸೇಲ್ ಆಗಿ ಏನಾದರೂ ಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿ, ಅವರ ನಂಬರ್ ಹಾಕ್ತೇನೆ ನಾನು. ಮತ್ತು ನಿನ್ನೆಯ ವ್ಲಾಗಲ್ಲಿ ಕೂಡ ನೋಡಿರ್ಬೋದು ನೀವು, ನರ್ಸರಿದ್ದು ಅದು ಕೂಡ ಇಲ್ಲೇ ಆಗುತ್ತೆ, ನಮ್ಮ ಮನೆ ಹತ್ತಿರವೇ ಆಗುತ್ತೆ. ಮತ್ತು ಜಮ್ಮು ನೇರಳೆ ತಿಂದರೆ ಶೀತ ಆಗ್ತದೆ, ಅದೇ ಭಯ ಆಗ್ತದೆ. ಇದು ತಿನ್ನುವ ನೋಡುವಾಗ ಆಸೆ ಆಗ್ತದೆ ತಿನ್ನಬೇಕು ಅಂತ, ಬಟ್ ತಿನ್ನಲಿಕ್ಕೆ ಹೆದರಿಕೆ ಆಗ್ತದೆ. ಇಲ್ಲಿ ಉಂಟಲ್ಲ, ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಿಲ್ಲ. ಅಲ್ಲಿ ಮಾಣಿಯಲ್ಲಿ ತೋಟದ ಸೈಡಿಗೆ ಹೋಗ್ತಿದ್ದೆ, ಇದು ತೋಟದಲ್ಲೇ ಇದ್ದೇನಲ್ಲ, ಹಾಗಾಗಿ ತುಂಬ ಸೊಳ್ಳೆ. ತೋಟದ ಸೈಡೆಲ್ಲ ಸೊಳ್ಳೆ ಜಾಸ್ತಿ ಅಲ್ಲ. ಮತ್ತು ಕೆಲವರು ಹೇಳ್ತಾರೆ ತೋಟದ ಸುತ್ತ ಇದ್ದವರಿಗೆ ತುಂಬ ತಂಪು ತಂಪು, ಅಲ್ಲಿ ಸೆಕೆ ಆಗುದಿಲ್ಲ ಅಂತ, ಸ್ಲ್ಯಾಬ್ ಮನೆ ಇದ್ರೂ ಕೂಡ ಸೆಕೆ ಆಗುದಿಲ್ಲ ಅಂತ. ಆದರೆ ಇಲ್ಲಿ ಸೆಕೆಯಲ್ಲಿ ಅಪ್ಪ, ಒಂದು ಗಳಿಗೆ ಕರೆಂಟ್ ಹೋದರೆ ಸೆಕೆಯಲ್ಲಿ ಗಾಳಿ ಹಾಕ್ತಾ ಕೂತ್ಕೊಳ್ಬೇಕಷ್ಟೇ. ಮೊನ್ನೆ ಒಂದ್ಸಲ ಕರೆಂಟ್ ಹೋದದ್ದು, ಕರೆಂಟೇ ಇಲ್ಲ ಸ್ವಲ್ಪ ಸಹ. ಇವರು ಹಸ್ಬೆಂಡ್ ರಟ್ಟಲ್ಲಿ ಮಗುವಿಗೆ ಗಾಳಿ ಹಾಕ್ತಿದ್ರು. ಮೆಸ್ಕಾಮ್ನವರಿಗೆ ಕಾಲ್ ಮಾಡಿ, ಮೆಸ್ಕಾಮ್ ಅಲ್ಲ KB ಅವರಿಗೆ ಕಾಲ್ ಮಾಡಿ, ತೂಲನ್ನ ಯಾನು ಪಾಲೆದ ಪಾಲೆದ ನೆಟ್ ಗಾಳಿ ಪಾಡೊಂದುಲ್ಲೆ ಎನ್ನ ಬಾಲೆಗ್ ಬೇಗ ಕರೆಂಟ್ ಮಾಡಲಿ ಹೇಳ್ತಾ ಇದ್ರು. ಅವರಿಗೆ ಇದೆಲ್ಲ ಹೇಳಿದರೆ ಬೈತಾರೆ ಅವರು, vlog ನೋಡುದಿಲ್ಲ, ತುಂಬ ಕಡಿಮೆ, ಸ್ಕಿಪ್ ಮಾಡಿ ಎಲ್ಲ ನೋಡುದು. ನೀವು ಮಾತ್ರ ಸ್ಕಿಪ್ ಮಾಡಿ ನೋಡಬೇಡಿ ಆಯಿತಾ. ನನಗೆ ಸಪೋರ್ಟ್ ಮಾಡೋದು ಅಂತ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ಫುಲ್ ವಿಡಿಯೋ ನೋಡಿ ಪ್ಲೀಸ್. ಕರೀತಿದ್ದಾರೆ, ಹೋಗ್ತೇನೆ. ಹುಲ್ಲು ಕಟ್ಟಲಿಕ್ಕೆ ಗೋಣಿ ಬೇಕಂತ ಅದಕ್ಕೆ ಹೋಗ್ತಿದ್ದೇನೆ ತರಲಿಕ್ಕೆ ಮನೆಗೆ.
ಅದೇ ನಮ್ಮ ಮನೆದು ಹೋಮ್ ಟೂರ್ ಮಾಡಿದ್ದೇನಲ್ಲ ಮಾಣಿದ್ದು, ಈ ಮನೆದು ನಾನು ಮಾಡಲಿಲ್ಲ. ನಮ್ಮದು ಹೋಮ್ ಟೂರ್ ಮಾಡ್ತೇನೆ ಆದಷ್ಟು ಬೇಗ. ಆದರೆ ನನಗೆ ಹೋಮ್ ಟೂರ್ ಮಾಡೋಕೆ ಯಾರು ಸಹ ಇರಬಾರ್ದು. ನಮ್ಮ ಮನೆ ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಎಲ್ಲರೂ ಇರ್ತಾರೆ, ನನಗೆ ಸರಿಯಾಗೋದಿಲ್ಲ. vlog ಮಾಡೋದೇ ಭಾರಿ ಕಷ್ಟದಲ್ಲಿ. ಅಂದರೆ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ನನ್ನ ಅತ್ತಿಗೆಯವರಂತೂ ಫುಲ್ ಸಪೋರ್ಟ್, ಅಕ್ಕ ಮತ್ತು ಅತ್ತಿಗೆಯವರು ಫುಲ್ ಸಪೋರ್ಟ್. ಈಗ ಅತ್ತೆ ಕೂಡ ಅಡ್ಜಸ್ಟ್ ಆಗ್ತಿದ್ದಾರೆ ವೀಡಿಯೋಗೆಲ್ಲ. ಹೋಗ್ತೇನೆ, ಗೋಣಿ ಇಟ್ಕೊಂಡು ಹೋಗ್ತಿದ್ದೇನೆ ಹುಲ್ಲಿಗೆ. ಮತ್ತು ಅದೇ ಮನೆಯಲ್ಲಿ ಎಲ್ಲ ಸೆಟ್ಟಾಗಿ ಹೋಗಿದ್ದಾರೆ ಈಗ ವ್ಲಾಗಿಗೆ. ಅತ್ತೆ ಆಗಿರ್ಬೋದು, ಮಾವನಿಗೆ ವೀಡಿಯೋ ಮಾಡೋದು ಗೊತ್ತಿಲ್ವಾ ಅಂತ, ಅವರು ಕೂಡ ಎಂತ ಮಾಡೋದಿಲ್ಲ, ಪಾಪ ಇದ್ದಾರೆ ತುಂಬ. ಮತ್ತು ಬಾವ, ಅಕ್ಕ, ಎಲ್ಲ ಎಲ್ಲ ಸೆಟ್ ಆದ್ರು ಈಗ ವೀಡಿಯೋಗೆ. ವೀಡಿಯೋ ಮಾಡುವಾಗ ಮೊದಲು ಓಡ್ತಿದ್ರು, ಈಗ ಎಲ್ಲರೂ ಕೂಡ ವೀಡಿಯೋ ಮಾಡುವಾಗ ಕಂಟೆಂಟ್ ಇದ್ದರೆ ಅವರೇ ಕರೀತಾರೆ, ಇದನ್ನು ವೀಡಿಯೋ ಮಾಡು ಅಂತ. ಸೊ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ ನನಗೆ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದೆ. ಅವರಿಗೆ ವೀಡಿಯೋ ಮೂಲಕ ಕೂಡ thanks ಆಯಿತಾ. ಅವರು ದಿನ ನೋಡ್ತಾರೆ ವೀಡಿಯೋ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡ್ತಾರೆ. ಮತ್ತು ಅದೇ ನನ್ನ ಗಂಡ, ಓ ಗಂಡ, they ತಕೊಳ್ಳಿ ಗೋಣಿ ಗೋಣಿ. ಅವ್ರದ್ದಾಗಿಲ್ಲ ಇನ್ನೂ ಸಹ. ಎಂತ ಗೊತ್ತುಂಟಾ, ನಿನ್ನೆ ನೈಟ್ ಪ್ಲ್ಯಾನ್ ಮಾಡಿದ್ದು ಎಂತಂತ ಹೇಳಿದರೆ, ಇವತ್ತು ಬೆಳಿಗ್ಗೆ ಬೇಗ ಯೋಗಕ್ಕೆ ಹೋಗುದು ಅಂತ. ಎಲ್ಲ ಡ್ರೆಸ್ ಎಲ್ಲ ರೆಡಿ ಮಾಡಿ ಇಟ್ಟದ್ದು, ಮ್ಯಾಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಮೊದಲು ಹೋಗ್ತಿದ್ದೆ ಯೋಗಕ್ಕೆ. ಹಾಂ, ಮೆಲ್ಲ ಗುಂಡಿಗೆ ಬಿದ್ದರು. ಮೊದಲು ಯೋಗಕ್ಕೆ ಹೋಗ್ತಾ ಇದ್ದೆ, ಮತ್ತೆ ಅದೇ ಪ್ರೆಗ್ನೆಂಟ್ ಆದ ನಂತರ ಹೋಗಿರಲಿಲ್ಲ ನಾನು ಯೋಗಕ್ಕೆ. ಒಂದು 3-4 ತಿಂಗಳೇನೋ ಹೋಗಿದ್ದೆ ಯೋಗಕ್ಕೆ. ಆಗ ಆಗ ಮ್ಯಾಟೆಲ್ಲ ಇತ್ತು ನನ್ನ ಹತ್ರ. ಅದಕ್ಕೆ ಇವತ್ತು ಬೆಳಿಗ್ಗೆ ಬೇಗ ಇಲ್ಲಿ ಕಬಕದಲ್ಲಿ ಫ್ರೀ ಅಂತೆ, ತುಂಬ ಜನ ಹೋಗ್ತಾರೆ, ಇಡೀ ಊರಿನವರೆಲ್ಲ ಹೋಗ್ತಾರೆ. ಅದಕ್ಕೆ ನಾವು ಸಹ ಹೋಗುವಂತ ಅಕ್ಕ ಮತ್ತು ನಾನು ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟದ್ದು. ಇವತ್ತು ಅಕ್ಕನಿಗೆ ಬೆಳಿಗ್ಗೆ ಜ್ವರ ಇತ್ತಂತೆ, ಮತ್ತು ನಾನು ಎದ್ದು ಅಲ್ಲಿಗೆ ಮಲಗಿದ್ದೇನೆ. ಎಲ್ಲರ ಆಗಿತ್ತು, ಮಗು ಸಹ ಎದ್ಲು ಅಂತ ಹೇಳಿ ಅವಳೊಟ್ಟಿಗೆ ನಾನು ಸಹ ಮಲಗಿದ ಅಲ್ಲಿಗೆ. ಮತ್ತೆ 5 ಗಂಟೆಗೆ ನೋಡುವಾಗ ಆ ಟೈಮ್ ಆಗಿತ್ತು, ಅಲ್ಲಿ 4:50ಕ್ಕೆ ರೀಚ್ ಆಗಬೇಕಂತೆ. ಮತ್ತೆ ನಾನು ಹೋಗಲಿಲ್ಲ, ನಾಳೆಯಿಂದ ಹೋಗಬೇಕು ಅಂತ ಉಂಟು. ಇವರು ಡೋಂಗಿ ಮಾಡೋದು, ನೀನು ಯಾವುದು ಅರ್ಧದಲ್ಲಿ ಇದು ಪೂರ್ತಿ ಕೆಲಸ ಮಾಡಿದೆ, ಎಲ್ಲ ಅರ್ಧ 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 ಅರ್ಧ. ಆದರೆ ಪೂರ್ತಿ ಕೆಲಸ ಮಾಡಿದರೆ ಎಂತ ಗೊತ್ತುಂಟಾ, ಯೂಟ್ಯೂಬ್ ಒಂದು ದಿನ ಸಹ ಬಿಡದೆ ವೀಡಿಯೋ ಹಾಕ್ತಿದ್ದೇನೆ ಕಂಟಿನ್ಯೂಸ್ ಆಗಿ. ಇದೊಂದು ನಿಯತ್ತಾಗಿ ಮಾಡ್ತಿದ್ದೆ ನಾನು. ಹೌದು, ಎಲ್ಲ ಅರ್ಧಂಬರ್ಧ ಕಲ್ತದಾಯ್ತಾ, ಕಲೀಲಿಕ್ಕೆ ಕಲ್ತಿದ್ದೇನೆ ಅದಲ್ಲ. ಕೆಲವೊಂದು ಡ್ಯಾನ್ಸ್ ಹೋದೆ, ಡ್ಯಾನ್ಸ್ ಅರ್ಧ, ಸಂಗೀತ ಸಂಗೀತ ಅರ್ಧ, ಎಲ್ಲ ಅರ್ಧಂಬರ್ಧ ಕಲ್ತಿರೋದು. ಆದರೆ ಯಾವುದು ಕಲಿತಿಲ್ಲ ಅಂತ ಇಲ್ಲ, ಎಲ್ಲ ಕಲ್ತಿದ್ದೇನೆ. ಅದೆಲ್ಲ ಬೇಕಾಗಿರೋದು ನೋಡಿ.
ಹೌದು, ಅವ್ರು ಹೇಳುದು ನನ್ನನ್ನು ನಾನೇ ಹೊಗಳ್ತಿದ್ದೇನಂತೆ. ನಾನು ಹೊಗಳುದಲ್ಲ, ಇದ್ದದನ್ನೇ ಹೇಳುದು. ಮತ್ತು ನಾನು ಏನಾದರೂ ಕಂಟೆಂಟ್ ಇದ್ದರೆ ಹೇಳಿ ಅಂತ ಹೇಳಿದ್ದೆ ನಿಮಗೆ. ಅದಕ್ಕೆ ತುಂಬ ಜನ ಮೆಸೇಜ್ ಹಾಕಿದ್ದಾರೆ. ನಂದು ಮತ್ತು ನನ್ನ ಹಸ್ಬೆಂಡ್ ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್ ಅಂತೆಲ್ಲ ಕೇಳಿದ್ದಾರೆ. ಸ್ಟೋರಿ ಎಲ್ಲ ಹೇಳಿ ಕೇಳಿದ್ದಾರೆ. ಆದರೆ ನೀವೇ ಹೇಳಿ ಇಲ್ಲಿ, ಇವರು ನನ್ನೊಟ್ಟಿಗೆ ವಿಡಿಯೋ ಮಾಡಲಿಕ್ಕೆ ಬರುವುದಿಲ್ಲ, ಮಾತಾಡಲಿಕ್ಕೆ ಬರುವುದಿಲ್ಲ ಅವರಿಗೆ. ಐನ್ ಮಾತ ಪಾಡೊಚ್ಚಿಗೆ. ಆದಷ್ಟು ಬೇಗ ವಿಡಿಯೋ ಮಾಡ್ತೇನೆ, ಅವರನ್ನು ಕನ್ವಿನ್ಸ್ ಮಾಡಿ ಆಯಿತಾ. ಸದ್ಯಕ್ಕೆ ಸೊಳ್ಳೆ ಕಚ್ಚಿತುಂಟು, ಬೈ. ನಾನು ವಿಡಿಯೋ ಮಾಡುವಾಗ ಲಾಸ್ಟ್ ಟೈಮ್ ಹೇಳಿದ್ದೆ, ನನಗೆ ಅಂದರೆ ಫಸ್ಟ್ ಇನ್ಕಮ್ ಅಂತಲ್ವಾ, ಅದನ್ನು ಏನಕ್ಕೆ ಯೂಸ್ ಮಾಡ್ತಿದ್ದೇನೆ ಅಂತ. ಅಂದರೆ ಫುಲ್ ಅಮೌಂಟ್ ಅಲ್ಲ, ಫುಲ್ ಅಮೌಂಟ್ ಕೊಡುವಷ್ಟು ನಾವೇನು ದೊಡ್ಡವರಲ್ಲ, ಶ್ರೀಮಂತರಲ್ಲ. ಹಾಗಾಗಿ ನನ್ನಿಂದ ಎಷ್ಟಾಗುತ್ತೋ ಅಷ್ಟು, ಒಂದು ಅಂದರೆ ಅಷ್ಟಿಷ್ಟು ಅಂತ ಹೇಳೋದಿಲ್ಲ, ಒಂದು ಬ್ಯಾಗ್, ಬುಕ್ಸ್ ಮತ್ತು ಯೂನಿಫಾರ್ಮ್ ತೆಗೆಯುವಷ್ಟು ಆಗ್ಬೋದು. ಮನೇಲಿ ಕೂಡ ಹೇಳಿಲ್ಲ ಯಾರ ಹತ್ರ ಸಹ, ಯಾಕಂತೇಳಿದರೆ ನನಗೆ ಯಾರ ಹತ್ರ ಸಹ ಹೇಳುವಂತಾಗೋದಿಲ್ಲ. ಯಾಕಂತೇಳಿದರೆ ಹೆಲ್ಪ್ ಮಾಡಿದ್ದು ನಾವು ಮತ್ತೊಬ್ಬರಿಗೆ ಹೇಳಬಾರ್ದಂತೆ. ಬಟ್ ನಾನು ನಿಮ್ಮ ಹತ್ರ ಹೇಳಿದ್ದೆ ಏನಕ್ಕೆ ಯೂಸ್ ಮಾಡ್ತೇನೆ ಅಂತ. ಸೊ ನೀವು ಹೇಳಬಾರ್ದು. ಮತ್ತು ಅವಳು ಹೇಳಿದ್ಲು ಇನ್ಕಮನ್ನು ಅದೇ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೆಲ್ಪ್ ಆಗುವಾಗೆ ಏನಾದರೂ ಯೂಸ್ ಮಾಡ್ತೇನೆ ಅಂತ. ಆದರೆ ಅವಳು ಇನ್ನೂ ಕೂಡ ಮಾಡಲಿಲ್ಲ ಅಂತ ಹೇಳಬಾರ್ದಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಿರೋದು. ನನಗೆ ಬಂದ ಫಸ್ಟ್ ಇನ್ಕಮಲ್ಲಿ ಅದರಲ್ಲಿ ಒಂದು 30ರಿಂದ 35% ಅಮೌಂಟನ್ನು ನಾನು ಒಂದು ಸ್ಕೂಲಿಗೆ ಕೊಟ್ಟಿದ್ದೇನೆ, ಗೌರ್ಮೆಂಟ್ ಸ್ಕೂಲಿಗೆ. ಅದರಲ್ಲಿ ಅವರ ಟೀಚರಲ್ಲಿ ಹೇಳಿದ್ದೇನೆ, ಯಾರು ಅಂದರೆ ಯಾರಿಗೆ ಆದರೂ ತುಂಬ ತಗೊಳ್ಳಿಕ್ಕೆಲ್ಲ ಕಷ್ಟ ಆಗೋದು ಅಂತ ಇದ್ದರೆ, ಬುಕ್ಸ್ ಬ್ಯಾಗ್ ಅದೆಲ್ಲ ತಗೊಳ್ಳಿಕ್ಕೆ ಕಷ್ಟ ಆಗೋದಿದ್ದರೆ ಅವರಿಗೆ ಕೊಡಿ ಅಂತ ಹೇಳಿ ಕೊಟ್ಟಿದ್ದೇನೆ. ಅವರು ಮತ್ತು ನನಗೆ ಯಾರಿಗೆ ಕೊಟ್ಟಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಅದರ ಎಲ್ಲ ಬಿಲ್ ಅದು ಇದು ಅಂತೆಲ್ಲ ಕಳಿಸಿದ್ದಾರೆ ನನಗೆ. ಸೊ ಹಾಗಾಗಿ ಅದು ಅವರಿಗೆ ರೀಚ್ ಆಗಿದೆ, ಯಾರಿಗೆ ರೀಚ್ ಆಗಬೇಕಿತ್ತು ಅವರಿಗೆ ರೀಚ್ ಆಗಿದೆ. ಅದರ ಬಗ್ಗೆ ತುಂಬ ಖುಷಿ ಇದೆ. ನಾನು ನಿಮ್ಮ ಹತ್ರ ಹೇಳ್ಕೊಂಡು ಕೊಚ್ಕೊಳ್ಳೋದಲ್ಲ, ನಿಮ್ಮ ಹತ್ರ ಫಸ್ಟಿಗೆ ನಾನು ಹೇಳಿದ್ದೆ, ಅದಕ್ಕೋಸ್ಕರ ನಾನು ಈ ವಿಚಾರವನ್ನು ಹೇಳ್ತಾ ಇರೋದು. ನಾನು ಮತ್ತೆ ಎಲ್ಲಿ ಕೂಡ ಹೇಳಿಲ್ಲ, vlog ನೀವು ನೋಡ್ತೀರಲ್ಲ, ಸೊ ನಿಮ್ಮ ಹತ್ರ ಹೇಳಿದರೆ ತುಂಬ ಬೆಟ್ರ್ ಅಂತ ಹೇಳಿ ನಿಮ್ಮ ಹತ್ರ ಹೇಳ್ತಿದ್ದೇನೆ. ಮತ್ತು ಅವರು ಒಂದು ಸಲದ ಹುಲ್ಲು ತಗೊಂಡು ಹೋದರು, ಇನ್ನೊಂದು ಸಲದ ಹುಲ್ಲು ಇಲ್ಲಿ ಉಂಟು. ನೋಡಿ, ಎರಡು ಚೇರಂಟೆ ಉಂಟು ಇಲ್ಲಿ. ಚೇರಂಟೆ ಚೇರಂಟೆ, ದೊಡ್ಡ ದೊಡ್ಡ ಚೇರಂಟೆ. ಓ, ಇಲ್ಲಿ ನೋಡಿದೆ ನಾನು ತುಂಬ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಎರಡು ಚೇರಂಟೆ ಉಂಟು. ಮತ್ತು ಅದು ಕಪ್ಪಿದೆಲ್ಲ ತುಂಬ ಉಂಟು ಚೇರಂಟೆ. ಈ ಚೇರಂಟೆಯಲ್ಲಿ ನನಗೆ ನರಕ ಆಗುದಿದೆ ಚೇರಂಟೆ. ಮಳೆಗಾಲದಲ್ಲಿ ಬರಲಿಕ್ಕಿದೆ, ಅದು ಸ್ಮೆಲ್ ಜಾಸ್ತಿ ಅಲ್ಲ ಹಾಗೆ. ಎಸ್, ಇವತ್ತಿನ vlog ಇಷ್ಟ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ, subscribe ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗೋಣ. Tata, bye, take care.